ಅಕ್ರಮ ಸ್ಪಿರಿಟ್ ಟ್ಯಾಂಕರ್ ಸಾಗಾಟ ಪ್ರಕರಣದಲ್ಲಿ ಮಾಜಿ ಶಾಸಕಿಯ ಶಾಮೀಲು ಸಹ ಇದ್ದಿರಬಹುದು. ಇದರಿಂದ ನುಣುಚಿಕೊಳ್ಳಲು ಮಾಜಾಳಿ ಚೆಕ್ಪೋಸ್ಟ್ನಲ್ಲಿ ಸ್ಪಿರಿಟ್ ಟ್ಯಾಂಕರ್ ಅನ್ನ ಅಬಕಾರಿ ಇಲಾಖೆಯ ಅಧಿಕಾರಿಗಳು ವಶಕ್ಕೆ ಪಡೆದ ಪ್ರಕರಣದಲ್ಲಿ ನನ್ನ ಮೇಲೆ ವ್ಯಥಾ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ಎಂದು ಶಾಸಕ ಸತೀಶ್ ಸೈಲ್ ಹೇಳಿದ್ದಾರೆ. ಕಾರವಾರದ ಜಿಲ್ಲಾ ಪತ್ರಿಕಾಭವನದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕಾರವಾರದ ಮಾಜಿ ಶಾಸಕರ ಅಧಿಕಾರಾವಧಿಯಲ್ಲೇ ಅಕ್ರಮ ಸ್ಪಿರಿಟ್ ಸಾಗಾಟವಿತ್ತು. 2018ರಿಂದ ಈವರೆಗೆ ಸುಮಾರು 60ರಿಂದ 70 ಸ್ಪಿರಿಟ್ ಟ್ಯಾಂಕರ್ ಓಡಾಟ ನಡೆಸಿವೆ. ಮಾಜಾಳಿ ಚೆಕ್ಪೋಸ್ಟ್ನಲ್ಲಿ ಸ್ಪಿರಿಟ್ ಟ್ಯಾಂಕರ್ ಹಿಡಿದು ಮೂರ್ನಾಲ್ಕು ದಿನಗಳಾದರೂ ಪ್ರಕರಣ ದಾಖಲಿಸದೆ ಚಾಲಕನನ್ನ ವಶದಲ್ಲಿರಿಸಿಕೊಂಡಿದ್ದ ಬಗ್ಗೆ ಫೋನ್ ಕರೆ ಬಂದಿತ್ತು. ಈ ವಿಚಾರ ತಿಳಿದ ಬಳಿಕ ಪತ್ರಕರ್ತರೊಂದಿಗೆ ನಾನು ತೆರಳಿದ್ದೆ. ನಾನು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಲ್ಲಿ ಪತ್ರಕರ್ತರೊಂದಿಗೆ ಯಾಕೆ ಹೋಗ್ತಿದ್ದೆ ಎಂದು ಪ್ರಶ್ನಿಸಿದ್ರು. ಈ ಹಿಂದೆಯೂ ಸಹ ಅಬಕಾರಿ ಅಧಿಕಾರಿಗಳು ಒಂದು ವಾಹನವನ್ನ ಹಿಡಿದು ಬಿಟ್ಟಿರುವ ವಿಷಯ ತಿಳಿದಿತ್ತು. ಹೀಗಾಗಿ ಸತ್ಯ ಬಹಿರಂಗ ಪಡಿಸಲೆಂದೇ ಸ್ಥಳಕ್ಕೆ ಪತ್ರಕರ್ತರನ್ನು ಕರೆದುಕೊಂಡೇ ಹೋಗಿದ್ದೆ. ಅಲ್ಲಿ ನಾನು ಚಾಲಕ ಮತ್ತು ವಾಹನವನ್ನ ವಶಕ್ಕೆ ಪಡೆದು ಮೂರ್ನಾಲ್ಕು ದಿನಗಳಾದರೂ ಪ್ರಕರಣ ದಾಖಲಿಸದೆ ಹಾಗೆ ಇಟ್ಟಿರುವ ಬಗ್ಗೆ ಪ್ರಶ್ನೆ ಮಾಡಿದ್ದು ಬಿಟ್ರೆ, ಈ ಸ್ಪಿರಿಟ್ ಮದ್ಯಸಾರಕ್ಕೆ ಬಳಕೆಯಾಗೋದು ಅಥವಾ ಕೈಗಾರಿಕೆಗಳಿಗೆ ಬಳಕೆಯಾಗೋದು ಇಲ್ಲ, ಇದು ಎಲ್ಲಿಂದ ಸಾಗಾಟವಾಗ್ತಿದೆ, ಯಾವ ಕಂಪನಿಯದ್ದು ಎನ್ನುವ ವಿಚಾರದ ಬಗ್ಗೆಯೂ ಪ್ರಶ್ನೆ ಮಾಡಿಲ್ಲ. ಆರೋಪ ಮಾಡುವಾಗ ಸತ್ಯ ಸತ್ಯತೆಯನ್ನ ತಿಳಿದು ಆರೋಪ ಮಾಡಬೇಕು. ಆರೋಪ ಮಾಡಲು ಯಾವ ವಿಷಯವೂ ಸಿಗುತ್ತಿಲ್ಲ ಎಂದು ಸುಳ್ಳು ಆಪಾದನೆ ಮಾಡಿ ತಮ್ಮ ಬೆನ್ನನ್ನ ತಾವೇ ತಟ್ಟಿಕೊಳ್ತಿದ್ದಾರೆ ಎಂದು ವ್ಯಂಗ್ಯವಾಡಿದ್ರು. ನನ್ನ ಮೇಲೆ ಆರೋಪ ಹೊರಿಸುವ ಇವರು ನಾನು ಅಪರಾಧಿಯಾಗಿದ್ರೆ ನನ್ನ ಮೇಲೆ ಪ್ರಕರಣ ದಾಖಲಿಸಲಿ ಎಂದು ಸವಾಲೆಸೆದ್ರು. ಈ ಇಥೆನಾಲ್ ಅಥವಾ ಸ್ಪಿರಿಟ್ ಅನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಸರ್ಕಾರವೇ ಅವಕಾಶ ನೀಡಿದೆ. ಹೀಗಿರುವಾಗ ಅಬಕಾರಿ ಇಲಾಖೆಯವರು ಈ ಸ್ಪಿರಿಟ್ ಅನ್ನ ಹಿಡಿದು ಏನು ಮಹಾಸಾಧನೆ ಮಾಡ್ತಿದ್ದಾರೆ ಎನ್ನುವುದು ಅರ್ಥವಾಗ್ತಿಲ್ಲ ಎಂದರು. 2018ರಿಂದ ಈವರೆಗೂ ಸುಮಾರು 60ರಿಂದ 70 ಟ್ಯಾಂಕರ್ ಸ್ಪಿರಿಟ್ ಗೋವಾಕ್ಕೆ ಸಾಗಾಟವಾಗಿದೆ. ಇವೆಲ್ಲವೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಅವಧಿಯಲ್ಲಿಯೇ ಆಗಿದೆ. ಅಲ್ಲದೆ ಗೋವಾದಲ್ಲಿಯೂ ಬಿಜೆಪಿ ಸರ್ಕಾರವೇ ಇತ್ತು. ಹೀಗಾಗಿ ಈ ಅಕ್ರಮ ಸಾಗಾಟಕ್ಕೆ ಕುಮ್ಮಕ್ಕು ನೀಡಿ ಮಾಜಿ ಶಾಸಕಿಯೇ ಈ ಪ್ರಕರಣದಲ್ಲಿ ಯಾಕೆ ಶಾಮೀಲಾಗಿರಬಾರದು ಎಂದು ಪ್ರಶ್ನಿಸಿದರು.
ಅದು ಇಂಡಸ್ಟ್ರಿ ಯೂಸ್ ಅಂತ ಬಂದಿತ್ತು. ಅದನ್ನು ಇವರು 3 ದಿವಸ ಡಿಟೆನ್ಷನ್ ಮಾಡಿಕೊಂಡು ಡ್ರೈವರ್ ಮೇಲೆ ಅಥವಾ ಆ ಎಸ್ಕಾಟ್ ಯಾರು ಬರ್ತಾನೆ ಅದನ್ನು ತಗೊಂಡು ಅವ್ರಿಗೆ ಏನೂ ಕೇಸ್ ಹಾಕದೆ ದಾಸ್ತಾನು ಕೊಠಡಿಯಲ್ಲಿ ಮಲಗಿಸಿಟ್ಟಿದ್ರು. ಮತ್ತು ಒಬ್ಬರಿಗೆ ಗೋವಾದಲ್ಲಿ ಕರ್ಕೊಂಡು ಹೋಗಿ ಆ ಫ್ಯಾಕ್ಟ್ರಿಯನ್ನು ಚೆಕ್ ಮಾಡಲಿಕ್ಕೆ ಹೋಗಿದ್ರು. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ನನ್ನ ಪ್ರಕಾರ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಇದು ಏನು ಫ್ರೀ ಏನಾಗಿದೆ ಮೂವ್ಮೆಂಟ್ ಇದೆ. ಆದರೂ ಸಹ ಇದು ಗೋವಾ ಹೋಗುವಾಗ ಅವರು GST ಕಟ್ಟಿದ್ದನ್ನು ಸರ್ಟಿಫಿಕೇಟನ್ನು ತೋರಿಸಿದ್ದಾರೆ. ಅದನ್ನು GSTಯಿಂದ ಇವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಹೋಗುವಂಥ ಮಾಲು ಎಲ್ಲಿ ಗೋವಾದಲ್ಲಿ, ಆ ಮಾಲು ಗೋವಾ ಫ್ಯಾಕ್ಟ್ರಿಯಲ್ಲಿ ಇದ್ರಿಂದ ಗೋವಾದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಬೇರೆ ಇತ್ತು.
ಇವರು ಬಂದು ನನ್ನ ಹೆಸರು ತಗೊಂಡು ನಾನು ಈ ಕಡೆ ನಮ್ಮ ಶಾಸಕಿ ಓಲ್ಡ್ ಯಾರೋ ಮಾಜಿ ಶಾಸಕಿ ಆದಂಥ ರೂಪಾಲಿ ಬಂದು ನನಗೆ ಹೇಳ್ತಾ ಇದ್ದಾರೆ, ಸತೀಶ್ ಅವ್ರಿಗೆ ಹಸ್ತಕ್ಷೇಪ ಇದೆ, ಇವರು ಈ ಕಡೆಯವರು, ಸ್ಪಿರಿಟ್ ಕಡೆಯವರು, ಆ ಕಡೆಯವರು ಅಂತ ಹೇಳಿದ್ದಾರೆ. ಅವರಿಗೆ ಒಂದೇ ಒಂದು ಗೊತ್ತಾಗಬೇಕು, ಇದು 2018ರಿಂದ ನಡೀತಾ ಇದೆ. 2018ರಿಂದ 2023 ತನಕ ಇವರ ಸರ್ಕಾರದಲ್ಲೇ ನಡೀತಾ ಇತ್ತು. ಅದರಿಂದ ಇವರಿಗೆ ಅದಕ್ಕೆ ಕನೆಕ್ಷನ್ ಇತ್ತಂತ ಅವರ ಮಾತಿನಲ್ಲೇ ಕಾಣ್ತಾ ಇದೆ. ನನಗಂತೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ಯಾಕೆ ಹೋಗಿದ್ದೆ ಅಂತ ಹೇಳಿದರೆ, ಈ ಹಿಂದೆ ಒಂದು ವೆಹಿಕಲನ್ನು ಡಿಟೈನ್ ಮಾಡಿಕೊಂಡು ಆ ವೆಹಿಕಲ್ ಸಂಜೆ ಅಲ್ಲಿ ಇರಬೇಕಿತ್ತು, ಕೇಸ್ ಆಗಿದ್ದು ವೆಹಿಕಲ್, ಆ ಕೇಸ್ ವೆಹಿಕಲ್ ಇಲ್ಲ ಅಂತ ಹೇಳ್ಕೊಂಡು ಕೇಳಿದ ನೋಡುವಾಗ ಹೋಗಿದಾಗ ಈ ಮಾತನ್ನು ನನಗೆ ಡ್ರೈವರ್ ಸಿಕ್ಕಿದಾಗ ಮತ್ತೊಂದು ಎರಡು ಜನ ಫೋನ್ ಮಾಡಿ ಹೇಳಿದಾಗ ನಾನು ಅದನ್ನು ಕೇಳ್ಕೊಂಡೆ. ಇಷ್ಟೇ ಬಿಟ್ಟು ಇವರು ಬಂದು ರಾಂಪ ಮಾಡಿದ್ದಿಲ್ಲಿ ಅದು ಹೇಳೋದಲ್ಲ. ಮತ್ತು ನಾನು ಏನಾದರೂ ಇದರ ಬಗ್ಗೆ ಸಪೋರ್ಟ್ ಇದ್ದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ನನ್ನ ಬಹಿರಂಗವಾಗಿ ನನ್ನ ಮಾತಲ್ಲಿ ನಾನು ಬಹಿರಂಗ ಪಡಿಸ್ತಿದ್ದೆ ಅಂತ ಹೇಳ್ಕೊಂಡು ತಮಗೂ ಗೊತ್ತಿದೆ. ಆದ್ದರಿಂದ ಇದು ಏನು ಗೋವಾ ಸರ್ಕಾರದಲ್ಲಿ ಪ್ರೊಡ್ಯೂಸ್ ಆಗ್ತದೆ, ಕರ್ನಾಟಕದಿಂದ ಹೋಗುವಾಗ ಕ್ಲಿಯರಾಗಿ ಹೋಗಿದೆ. ಇವ್ರಿಗೆ 3 ದಿವಸ ಯಾಕೆ ಇಟ್ಕೊಳ್ಬೇಕಿತ್ತಪ್ಪ? 3 ದಿವಸ ಆದರೂ ಇಟ್ಟು ಒಂದು SP ಅವರಿಗಾದ್ರೂ ಗಮನಕ್ಕೆ ಬಂದರೆ ಕೇಳಿಲ್ಲ. ಆಮೇಲೆ ಎಕ್ಸೈಸ್ನಲ್ಲಿ ಅಡಿಷನಲ್ ಕಮಿಷನರ್ ಹೇಳಿದ್ರು ನನ್ನ ಗಮನದಲ್ಲಿ ಇದೆ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಸರ್ ಇದು looks like illegal detention, please take action, ಇಲ್ಲ ನಾನು ನಾಳೆ ಒಳಗೆ ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ತೀನಿ ಅಂತ ಹೇಳ್ಕೊಂಡು ಮಂಗಳೂರಿನಲ್ಲಿರುವಂಥ ಯಾರು ಇವರು ಹೇಳಿದ್ರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ಕೃಷ್ಣ ಕೇಳಸ್ಕರ್, ವಿಜಯ್ ದೇಸಾಯಿ, ಗೋಪು ನಾಯಕ್ ಮುಂತಾದವರು ಇದ್ದರು. ರಾಷ್ಟ್ರೀಯ ಕಾನೂನು ಸೇವೆಗಳ ದಿನದ ಪ್ರಯುಕ್ತ ನವೆಂಬರ್ 9ರಂದು ಅಂಕೋಲಾ ತಾಲೂಕಿನಾದ್ಯಂತ ಸಮುದಾಯದ ಸಹಭಾಗಿತ್ವದಲ್ಲಿ ಕಾನೂನಿನ ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ, ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಮನೋಹರ್ ಎಂ ಹೇಳಿದರು. ಅಂಕೋಲಾದ ನ್ಯಾಯಾಲಯದ ಸಭಾಭವನದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನ ಮತ್ತು ರಾಷ್ಟ್ರೀಯ ಲೋಕ್ ಅದಾಲತ್ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಉಚಿತ ಕಾನೂನಿನ ನೆರವು ಮತ್ತು ಸಲಹೆಯನ್ನ ಕೊಡುವುದು ಹಾಗೂ ಲೋಕ್ ಅದಾಲತ್ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಿ ಜನರಿಗೆ ತ್ವರಿತವಾಗಿ ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಬಹಳ ವರ್ಷಗಳಿಂದ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಕಾರ್ಯನಿರ್ವಹಿಸುತ್ತಿದ್ದು, ಜನಸಾಮಾನ್ಯರಿಗೆ ಇದರ ಬಗ್ಗೆ ಸಂಪೂರ್ಣ ಅರಿವು ಮೂಡಿಸಬೇಕಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳೆಯರು, ಮಕ್ಕಳು, ಕಾರ್ಖಾನೆ ಕಾರ್ಮಿಕರು, ಗಲಭೆ, ಪ್ರವಾಹ, ಕ್ಷಾಮ, ಭೂಕಂಪ, ವಿನಾಶ ಮುಂತಾದಗಳಿಗೆ ತುತ್ತಾದವರು, ಅತಿಯಾದ ದೌರ್ಜನ್ಯಕ್ಕೆ ಬಲಿಯಾದವರು, ಮಾನಸಿಕ ಅಥವಾ ಬೇರೆ ನ್ಯೂನತೆ ಹೊಂದಿರುವವರು, ರಕ್ಷಣಾ ಗೃಹ, ಮನೋರೋಗಿಗಳ ಆಸ್ಪತ್ರೆ ಮುಂತಾದವುಗಳಲ್ಲಿ ಅಭಿರಕ್ಷೆಯಲ್ಲಿರುವವರು, ದೈಹಿಕ ವ್ಯಾಪಾರ ಅಥವಾ ಜೀತಕ್ಕೊಳಗಾದವರು, ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇರುವ ಎಲ್ಲಾ ವರ್ಗದ ಜನರು ಉಚಿತ ಕಾನೂನು ಸಲಹೆ ಮತ್ತು ನೆರವು ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. ಇದರಡಿಯಲ್ಲಿ ಬರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲರ ಶುಲ್ಕ ಮತ್ತು ನ್ಯಾಯಾಲಯ ಶುಲ್ಕ ಹಾಗೂ ಇತರೆ ವೆಚ್ಚಗಳನ್ನು ಸಂಪೂರ್ಣವಾಗಿ ರಾಜ್ಯ ಅಧಿಕಾರದಿಂದಲೇ ಭರಿಸಲಾಗುತ್ತದೆ. ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನ ತಾಲೂಕು ಕೇಂದ್ರದಲ್ಲಿರುವ ಸಿವಿಲ್ ನ್ಯಾಯಾಲಯದ ತಾಲೂಕು ಕಾನೂನು ಸೇವಾ ಸಮಿತಿಯ ಕಾರ್ಯಾಲಯದಲ್ಲಿ ಬೆಳಿಗ್ಗೆ 10ರಿಂದ 5:45ರವರೆಗೆ ಪಡೆಯಬಹುದಾಗಿದೆ. ಈ ಕುರಿತು ಕಾರ್ಯಕ್ರಮದಲ್ಲಿ ವ್ಯಾಪಕ ಪ್ರಚಾರ ಮಾಡಬೇಕು ಎಂದರು.
ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಲಿಕ್ಕಿದೆ. ಅಂದರೆ ನಾವು ಬರೀ ಒಂದು ಕಡೆ ಒಂದು ಕಾರ್ಯಕ್ರಮ ಅಲ್ಲ, ವಿವಿಧ ಕಡೆ ಆಗಬೇಕು. ಅದರ ಈ ಇವತ್ತೇ ಕರೆದಿರೋ ಮೀಟಿಂಗ್ ಉದ್ದೇಶ ಫಸ್ಟ್ ಅದು. ಎರಡನೇದು ಈಗಾಗಲೇ ಶ್ರೀವತ್ GVN ಅವರು ಹೇಳಿದರು ಲೋಕ ಅದಾಲತ್ ಒಂದು ನಿಮಿಷ. ಬಟ್ ಫಸ್ಟ್ ಅಂದರೆ ಅದೇ ನಾಳೆ 9ಕ್ಕಿರುವಂಥ ಆ ಒಂದು ಕಾರ್ಯಕ್ರಮವನ್ನು ಎಲ್ಲ ಕಡೆ, ಯಾಕಂದರೆ ಎಲ್ಲ ಕಡೆ ಈಗ ಬೆಳಿಗ್ಗೆ ಒಂದು ಕಡೆ ನಾವೆಲ್ಲ ಮಾಡ್ಬೋದು, ನಾನು ಜಡ್ಜಸ್ ಬಂದು ಬಾಕಿ ಕಡೆ ಹೋಗುವಾಗ ತಾವೆಲ್ಲ ಸಹಕರಿಸಿ. ಈಗ ಈ ನಮ್ಮ ಕಮಿಟಿಯೊಳಗೆ ಎಲ್ಲರೂ ಇದ್ದೀರಾ, ಬರೀ ನಾವು ಜಡ್ಜಸ್ ಲಾಯರ್ಸ್ ಅಷ್ಟೇ ಅಲ್ಲ, ತಹಸೀಲ್ದಾರ್ ಇದ್ದಾರೆ, ಆಮೇಲೆ ತಾಲೂಕು ಕಾರ್ಯ ಅವರೆಲ್ಲರೂ ಅದರ ಅಂಗಸಂಸ್ಥೆಗಳಾಗಿದೆ. ಹಾಗಾಗಿ ಎಲ್ಲ ಕಡೆ ಎಲ್ಲ ಆಗಬೇಕಿದೆ.
ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶ ಪ್ರಶಾಂತ್ ಬಾದವಾಡಗಿ ಮಾತನಾಡಿ, ಲೋಕ್ ಅದಾಲತ್ನಲ್ಲಿ ಮೋಟಾರು ವಾಹನ ಅಪಘಾತ ಪ್ರಕರಣ, ಭೂಸ್ವಾಧೀನ ಪ್ರಕರಣ, ಪುರಸಭೆ, ಪಂಚಾಯಿತಿ, ವಿದ್ಯುತ್ ಮಂಡಳಿ ಮುಂತಾದ ಸ್ಥಳೀಯ ಸಂಸ್ಥೆಗಳ ಪರ ಮತ್ತು ವಿರುದ್ಧ ದಾಖಲಾದ ಪ್ರಕರಣಗಳು, ಬ್ಯಾಂಕುಗಳಿಗೆ ಸಂಬಂಧಿಸಿದ ಪ್ರಕರಣ, ವೈವಾಹಿಕ ಅಥವಾ ಜೀವನ ಅಂಶಗಳಿಗೆ ಸಂಬಂಧಿಸಿದ ಪ್ರಕರಣಗಳಿಗೆ ಕಾನೂನಿನ ಅನ್ವಯ ರಾಜಿಯಾಗಬಹುದಾದ ಕ್ರಿಮಿನಲ್ ಪ್ರಕರಣ, ಕಾರ್ಮಿಕ ನಷ್ಟ ಪರಿಹಾರ ಪ್ರಕರಣ, ಗ್ರಾಹಕರ ವಿವಾದಗಳಿಗೆ ಸಂಬಂಧಿಸಿದ ಪ್ರಕರಣ, ರಾಜಿಯಾಗಬಹುದಾದ ಎಲ್ಲಾ ತರಹದ ಪ್ರಕರಣಗಳನ್ನು ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದು. ಜನರಲ್ಲಿ ಕಾನೂನು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಎಲ್ಲಾ ವರ್ಗದ ಜನರಿಗೆ ಕಾನೂನು ಕಾರ್ಯಾಗಾರ, ಕಾನೂನು ಕಮ್ಮಟಗಳನ್ನು ಸರ್ಕಾರಿ ಹಾಗೂ ಇತರ ಸಂಸ್ಥೆಗಳು, ಸರ್ಕಾರದ ವಿವಿಧ ಇಲಾಖೆಗಳು ಹಾಗೂ ಇತರ ಸಮುದಾಯ ಸೇವಾ ಸಂಸ್ಥೆಗಳ ಸಹಯೋಗದೊಂದಿಗೆ ವ್ಯಾಪಕ ತಿಳುವಳಿಕೆ ಮೂಡಿಸಿ ಎಂದರು.
ಆ ಪ್ರಕರಣಗಳಲ್ಲಿ ತಾವು ಅವ್ರನ್ನ ಮೊದಲೇ ಕರೆಸ್ಬಿಟ್ಟು ನೀವು ರಾಜಿ ಆಗ್ಬೋದು, ಮತ್ತು ನಿಮ್ಮಲ್ಲಿ ಒಂದು ಹೊಂದಾಣಿಕೆ ಚೆನ್ನಾಗಿರ್ತದೆ, ಮುಂದೆ ಹಾರ್ಮೋನಿಯಸ್ ಆಗಿರ್ಬೋದು ಅಂತ ಹೇಳಿದ್ರೆ ಆಗ್ತದೆ, ಅದು ಮಾಡ್ಕೋಬೋದು. ಮತ್ತು ಇನ್ನುಳಿದ ಎಕ್ಸೈಸಲ್ಲಿ ಅವ್ರದ್ದು ಕೇಸ್ಗಳನ್ನು ಅವರು ಕಂಪೌಂಡೇಬಲ್ ಬರೀ ದಂಡ ಕಟ್ಟಷ್ಟು ಅವು ಕೂಡ ಡಿಸ್ಪೋಸಲ್ ಮಾಡ್ಬೋದು. ಫಾರೆಸ್ಟ್ ಆ್ಯಕ್ಟಿಂದು ಅಷ್ಟೇ. ಮತ್ತು ಮ್ಯಾಟ್ರಿಮೋನಿಯಲ್ ಕೇಸಸಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ, 2-3 ಕೇಸ್ ಆಗಿರ್ತವೆ, ಅದು ಒಂದು ರಾಜಿ ಆಗೋದ್ರಿಂದ 3ರಿಂದ 4 ಪ್ರಕರಣಗಳು ಇತ್ಯರ್ಥ ಆಗ್ಬಿಡುತ್ತೆ. ಅದಕ್ಕೆ ಈ 125 ಇಲ್ಲಿ ಜೀವನಾಂಶಕ್ಕೆ ಹಾಕಿರ್ತಾರೆ, ಅಲ್ಲಿ ಡೈವರ್ಸು ಅಥವಾ ಬಂದು ಬಾಳ್ವೆ ಮಾಡಂತ ಹಾಕಿರ್ತಾರೆ, ಮತ್ತು DV act ಹಾಕ್ತಾರೆ, ಮತ್ತು 498A ಹಾಕ್ತಾರೆ. ಅಂದರೆ ಒಂದೇ ವಿಷಯವಾಗಿ 5-6 ಪ್ರಕರಣಗಳಾಗ್ತವೆ. ಏನು ಮತ್ತು ಪಾರ್ಟಿಷನ್ ಕೇಸ್ ಇರ್ತದೆ. ಮತ್ತು ಈ ಇಂತಿಷ್ಟೆಲ್ಲ ಪ್ರಕರಣಗಳಾದರೆ ನಾವು ಒಂದು ಸಣ್ಣ ಒಂದು ಅವ್ರಿಗೆ ತಿಳುವಳಿಕೆ ಕೊಡೋದ್ರಿಂದ ಇಮಿಡಿಯೇಟಾಗಿ ಎಲ್ಲ ಐದೈದು ಕೇಸ್ಗಳು ಒಂದೇ ಸ್ಟ್ರೆಚಲ್ಲಿ ಮುಗಿದೋಗ್ತದೆ.
ನ್ಯಾಯವಾದಿ ಗುರುನಾಯ್ಕ್ ಸ್ವಾಗತಿಸಿದರು. ನ್ಯಾಯವಾದಿ ನಾಗಾನಂದ್ ಭಟ್ ವಂದಿಸಿದರು. ಸಭೆಯಲ್ಲಿ ಹೆಚ್ಚುವರಿ ನ್ಯಾಯಾಧೀಶೆ ಅರ್ಪಿತಾ ಬೆಲ್ಲದ, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಅಬಕಾರಿ, ಪೊಲೀಸ್, ಪುರಸಭೆ, ಅರಣ್ಯ ಇಲಾಖೆ, ಶಿಶು ಅಭಿವೃದ್ಧಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಂತಾದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪ್ರತಿನಿಧಿಗಳು, ವಕೀಲರು ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.